ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ ಯಜುರ್ವೇದ ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ 11ನೆಯ ಮಂತ್ರವನ್ನು ಗಮನಿಸೋಣ. ಉಪಪ್ರಯಂತಹ ಎಂಬ ಈ ಮಂತ್ರದ ಋಷಿ ಗೋತಮ, ಅಗ್ನಿ ದೇವತೆ, ನಿಚೃದ್ ಗಾಯತ್ರಿ ಛಂದಸ್ಸು, ಷಡ್ಜ ಸ್ವರ. ನಂತರ ಈಶ್ವರನು ತನ್ನ ಸ್ವರೂಪವನ್ನು ಈ ಮುಂದಿನ ಮಂತ್ರದ ಮೂಲಕ ಉಪದೇಶಿಸುತ್ತಾನೆ.
उपप्रयन्तो अध्वरम् मन्त्रम् वोचेमाग्नये आरे अस्मे च शृण्वते।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು: ಉಪಪ್ರಯಂತಹ ಕ್ರಿಯಾಮಯವಾದ ಯಜ್ಞವನ್ನು ಉತ್ತಮ ರೀತಿಯಿಂದ ಆಚರಿಸಿ ತಿಳಿಯುವವರಾದ ನಾವು ಅಧ್ವರಂ ಕ್ರಿಯಾಮಯವಾದ ಯಜ್ಞವನ್ನು, ಮಂತ್ರಂ ವಿಜ್ಞಾನಪ್ರದವಾದ ವೇದ ಮಂತ್ರವನ್ನು, ಓಚೇಮ ಉಚ್ಚಾರಣೆ ಮಾಡೋಣ. ಅಂದರೆ ವೇದ ಮಂತ್ರಗಳಿಂದ ಜಗದೀಶ್ವರನ ಸ್ತುತಿಯನ್ನು ಮಾಡೋಣ. ಅಗ್ನಯೇ ವಿಜ್ಞಾನ ಸ್ವರೂಪನು ಅಂತರ್ಯಾಮಿಯೂ ಆದ ಜಗದೀಶ್ವರನಿಗೆ ವೇದ ಮಂತ್ರದಿಂದ ಸ್ತುತಿಯನ್ನು ಅರ್ಪಿಸೋಣ. ಅರೇ ದೂರದಲ್ಲಿ, ಅಸ್ಮೇ ನಮ್ಮ, ಚ ಮತ್ತು ಹತ್ತಿರದಲ್ಲಿ, ಶೃಣ್ವತೆ ವಾಸ್ತವಿಕವಾಗಿ ಶ್ರವಣ ಮಾಡುವ ಈಶ್ವರನಿಗೆ ವೇದ ಮಂತ್ರದಿಂದ ಸ್ತುತಿಯನ್ನು ಅರ್ಪಿಸೋಣ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು: ಮನುಷ್ಯರು ವೇದ ಮಂತ್ರಗಳಿಂದ ಈಶ್ವರನ ಸ್ತುತಿಯನ್ನು ಮಾಡಿ ಯಜ್ಞವನ್ನು ಅನುಷ್ಠಾನ ಮಾಡಬೇಕು. ಈಶ್ವರನು ಒಳಗೆ ಹೊರಗೆ ಎಲ್ಲೆಲ್ಲೂ ವ್ಯಾಪಿಸಿ ಶ್ರವಣ ಮಾಡುತ್ತಾನೆ. ಈಶ್ವರನಿಗೆ ಹೆದರಬೇಕು. ಎಂದಿಗೂ ಅಧರ್ಮವನ್ನು ಮಾಡುವ ಇಚ್ಛೆಯನ್ನು ಮಾಡಬಾರದು. ಹೀಗೆ ತಿಳಿಯುವವರು ಈಶ್ವರನಿಗೆ ಸಮೀಪದಲ್ಲಿ ಇರುವವರು. ಹೀಗೆ ಈಶ್ವರನನ್ನು ಅರಿಯದಿರುವವರು ಈಶ್ವರನಿಗೆ ದೂರವಾಗಿರುವವನು ಎಂಬುದಾಗಿ ತಿಳಿಯಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.